ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ congress ಇನಲ್ಲಿ ಬಹಳಷ್ಟು ಜನ ನಾಯಕರು ಹುಷಾರಾಗಿದ್ದಾರೋ ಇಲ್ಲಾಂದರೆ ಹುಚ್ಚರಾಗಿದ್ದಾರೋ ಗೊತ್ತಿಲ್ಲ. ಯಾಕಂದರೆ ದೆಹಲಿ ಚುನಾವಣೆ ನಂತರ rahul gandhi ಕಾಣೆಯಾಗಿದ್ದಾರೆ. ಈ rahul gandhi ಕಾಣೆಯಾದ ಮೇಲೆ ಒಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಬಾಯಿಗೆ ಬಂದ ಹಾಗೆ ಕುಂಭಮೇಳದ ಬಗ್ಗೆ ಮಾತಾಡಿದ್ರು. ಅದಕ್ಕೆ ತಾಳ ಹಾಕಿದ್ದು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ siddaramaiah ಅವರು. ಅದಾದ ನಂತರ ಮಲ್ಲಿಕಾರ್ಜುನ ಖರ್ಗೆ ಸಂಸತ್ತಿನಲ್ಲೇ ಏನೇನೋ ಮಾತಾಡಿ ಮುಖಕ್ಕೆ ಉಗಿಸ್ಕೊಂಡಿದ್ರು. ಅದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಈಗ ಆ ಸಾಲಿಗೆ telangana ದ ಮುಖ್ಯಮಂತ್ರಿ revanth reddy ಅವರು ಸೇರ್ಕೊಂಡಿದ್ದಾರೆ. ಅದೇನೋಪ್ಪ, ಇವರೆಲ್ಲ ಮುಂದಿನ ಬಾರಿಗೆ ಪ್ರಧಾನಿ ಆಗೋ ಅಭ್ಯರ್ಥಿ ಆಗೋಕೆ ಏನಾದರೂ ತಯಾರಿ ನಡೆಸ್ತಾ ಇದ್ದಾರಾ ಅಂತ ನನಗೆ ಗೊತ್ತಾಗಲಿಲ್ಲ. ಒಟ್ಟಿನಲ್ಲಿ ಮೋದಿಯವರ ಬಗ್ಗೆ ಮಾತಾಡಿ ಹೊಡೆಸಿಕೊಳ್ಳೋಕೆ ಹೋಗ್ತಾರೆ. ಪ್ರಧಾನಿ ಮೋದಿಯವರು ಹೊಡೆಯೋಕೆ ಮೊದಲು ನನ್ನ ಕೆಲ ಪ್ರಶ್ನೆಗಳಿವೆ, ಅದಕ್ಕೆ ಉತ್ತರ ಸಿಗುತ್ತಾ ಅಂತ ಅನ್ಕೊಂಡು ಗೊತ್ತಿಲ್ಲ, ಆದರೂ ಕೇಳ್ತೀನಿ. ಹಾಗಾದರೆ ಈ revanth reddy ಅನ್ನೋ ವ್ಯಕ್ತಿ ಮಾಡಿದ್ದೇನು, ಇದೆಲ್ಲವನ್ನ ಸ್ವಲ್ಪ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, narendra modi ಮೇಲ್ಜಾತಿಯಲ್ಲಿ ಜನಿಸಿದ್ರಂತೆ. ಅವರು CM ಆಗೋ ಸಮಯದಲ್ಲಿ ಅವರು ಹುಟ್ಟಿರೋ ಜಾತಿಯನ್ನ ಹಿಂದುಳಿದ ವರ್ಗಕ್ಕೆ ಸೇರಿಸಿದ್ರಂತೆ. ಅಷ್ಟೇ ಅಲ್ಲದೆ ಹಿಂದುಳಿದ ವರ್ಗಗಳ ಮೇಲೆ ಯಾವುದೇ ಪ್ರೀತಿ, ಅವರನ್ನು ಅಭಿವೃದ್ಧಿ ಮಾಡೋ ಮನಸ್ಥಿತಿನೇ ಇಲ್ಲ. ಬರೀ ಅವರ ತಲೆಯಲ್ಲಿ ಹಿಂದುಳಿದ ವರ್ಗದವರನ್ನ ಹೇಗೆ ತುಳಿಬೇಕು ಅನ್ನೋದೇ ಓಡ್ತಾ ಇದೆ ಅನ್ನೋದನ್ನ ಈ revanth reddy telangana ದ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ. ಅಬ್ಬಬ್ಬಬ್ಬ, ಏನ್ರಿ ಇವರ ರಿಸರ್ಚು, ಅದೆಲ್ಲಿಂದ ಮಾತಾಡಿದ್ರು, ಅದೆಲ್ಲಿಂದ ರಿಸರ್ಚ್ ಮಾಡಿದ್ರು ಗೊತ್ತಾಗ್ಲಿಲ್ಲ. ಅದನ್ನ ಎಲ್ಲಿ ಅಭ್ಯಾಸ ಮಾಡ್ಕೊಂಡು ಬಂದ್ರು ಅಂತ ನನಗೆ ಇನ್ನೂ ಗೊತ್ತಿಲ್ಲ. ಆದರೆ ನನಗೆ ಗೊತ್ತಿರೋ, ನಾನು ತಿಳ್ಕೊಂಡಿರೋದ್ರ ಪ್ರಕಾರ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿ ಅದಕ್ಕೆ ಉತ್ತರನೂ ನಾನೇ ಹೇಳಿಬಿಡ್ತೀನಿ. ಯಾಕೆಂದರೆ ನಾನು ಕೇಳೋ ಪ್ರಶ್ನೆಗೆ ತಲೆಗೆ ಹುಳ ಬಿಟ್ಕೊಂಡು ಅವರು ನಿಜವಾಗ್ಲೂ ನಿಮ್ಮಾನ್ಸಿಗೆ ಬಂದು ಸೇರ್ಕೊಂಡ್ರೆ ಕಷ್ಟ ಆಗ್ಬಿಡುತ್ತೆ. ಗೆಳೆಯರೆ, ಈ revanth reddy ಯುವ ರಾಜಕಾರಣಿ ಆಗಿದ್ರೆ ತುಂಬ ಹೇಳ್ಕೊಡ್ಬೇಕಾಗಿತ್ತು. ಇವರಿಗೆ ರಾಜಕೀಯದಲ್ಲಿ ತುಂಬ ಅನುಭವ ಇದೆ. ಇವರಿಗೆ ಆದರೂ ಒಂದು ಮಾತನ್ನು ಹೇಳಲೇಬೇಕು. ಇವರು ಇಷ್ಟೆಲ್ಲ ಮಾತಾಡಿದ್ರಲ್ಲ ಪ್ರಧಾನಿ narendra modi ಅವರ ಬಗ್ಗೆ, ಇದನ್ನ ಭಾರತದಲ್ಲಿ ಯಾರಾದರೂ ಒಪ್ಪಿಕೊಳ್ತಾರಾ? ಒಪ್ಪಿಕೊಂಡ್ರೆ rahul gandhi, ಮಲ್ಲಿಕಾರ್ಜುನ ಖರ್ಗೆ, siddaramaiah ಇವರು ಒಪ್ಕೊಳ್ಬಹುದು ಅಷ್ಟೇ. ಇವರು ಹೇಳೋದು ಹೇಗಿದೆ ಅಂದರೆ, ಈ SC ST ಮೀಸಲಾತಿ ಇದೆಯಲ್ಲ, ಅದರ ಫಲಾನುಭವಿಗಳು ಯಾರು ನಿಜವಾದ ಫಲಾನುಭವಿಗಳಲ್ಲ ಅಂದ ಹಾಗಾಯ್ತು. ಯಾಕಂದ್ರೆ ಸ್ವಾತಂತ್ರ್ಯ ಬರೋಕೆ ಮೊದಲು SC ST ಮೀಸಲಾತಿ ಇರಲೇ ಇಲ್ಲ, ಸ್ವಾತಂತ್ರ್ಯ ಬಂದ ಮೇಲೆ ಸೇರಿಸಿದ್ದಾರೆ. ಇವರು ಯಾರು SC ST ಅಲ್ಲವೇ ಅಲ್ಲ ಅಂದ್ರೆ ಆಗತ್ತಾ ಹೇಳಿ? ಇವರು ಅದರ ವಿರುದ್ಧ ಮಾತಾಡಿದ ರೀತಿಯೇ ಆಗಿ ಹೋಯ್ತು ಈಗ ಮಾತಾಡಿರೋದು. ಯಾವ್ಯಾವ ಸಮುದಾಯ ಜಾತಿ ಹಿಂದೆ ಉಳಿದಿದೆಯೋ ಅವುಗಳನ್ನು ಹಿಂದುಳಿದ ವರ್ಗಕ್ಕೆ ಸೇರಿಸ್ತಾರೆ. ಇದು ಅಡ್ಮಿನಿಸ್ಟ್ರೇಟಿವ್ ವಿಷಯ. ಇದು ಈ revanth reddyಗೆ ಗೊತ್ತಿಲ್ವಾ ಅಂದರೆ ಗೊತ್ತಿರುತ್ತೆ. ಇನ್ನು ಅವರನ್ನು ಸೇರಿಸಿದ್ರು, ಇವರನ್ನು ಸೇರಿಸಿದ್ರು, ಬೇಕಂತ ಸೇರಿಸಿದ್ದಾರೆ ಅಂತಾರೆ. ಯಾರಾದರೂ ಬೇಕು ಅಂತ ಸುಮ್ಮನೆ ಸೇರಿಸೋದಕ್ಕೆ ಆಗತ್ತಾ? ಅದರ ಬಗ್ಗೆ ರಿಸರ್ಚ್ ನಡೆಸಿ ನಿಜವಾಗ್ಲೂ ಆ ಜಾತಿ ಹಿಂದುಳಿದಿದೆಯಾ, ಆದ್ರಿಂದ ಏನಾದರೂ ಪರಿಣಾಮ ಆಗ್ತಾ ಇದೆಯಾ ಅನ್ನೋದನ್ನು ನೋಡಿ ಸೇರಿಸ್ತಾರೆ. ಈ ರೇವಂತ್ ರೆಡ್ಡಿಯ ಮೊಂಡುವಾದ ಹೇಗೆ ಇದೆ ಅಂದರೆ ಕೇವಲ ಬಾಯಿ ಚಪಲ ತೀರಿಸಿಕೊಳ್ಳೋಕೆ ಮಾತಾಡ್ತಾರೆ. ಈ ರೀತಿ ಬೀದಿಯಲ್ಲಿ ಮಾತಾಡೋದು ಬಿಟ್ಟು ಅಸಮಾಧಾನ ಇದ್ರೆ ಕೋರ್ಟ್ಗೆ ಹೋಗಬಹುದಲ್ವಾ? ಯಾಕೆ ಹೋಗಲ್ಲ? ಯಾಕೆ ಹೋಗಲ್ಲ ಅಂದರೆ ಅಲ್ಲಿ ಹೋದ್ಮೇಲೆ ಉಗಿಸ್ಕೊಂಡು ಬರಬೇಕಲ್ಲ, ಅಲ್ಲೂ ಕೂಡ ಅದಕ್ಕೆ ಹೋಗಲ್ಲ. ಇವರಿಗೆಲ್ಲ ಕೋರ್ಟ್ಗೆ ಹೋಗಿ ಇದನ್ನು ಚಾಲೆಂಜ್ ಮಾಡೋ ತಾಕತ್ತಿಲ್ಲ. ಕೇವಲ ಯಾವುದೋ ತೆಲುಗು ಫಿಲಮ್ ನೋಡಿ ಅದೇ ರೀತಿಯ ತೆಲುಗು ಡೈಲಾಗ್ ಹೊಡೆದ್ರೆ ಜನರಿಗೆ ಏನೋ ಹೀರೋ ಆಗ್ತೀನಿ ಅಂತ ಅಂದ್ಕೊಂಡಿದ್ದಾರೆ ಅನಿಸುತ್ತೆ ಈ revanth reddy. ಗೆಳೆಯರೆ, ಇನ್ನು ಎರಡನೆಯದ್ದು, ಮೋದಿ ಅವರು ಹಿಂದುಳಿದ ವರ್ಗದಲ್ಲಿ ಹುಟ್ಟೇ ಇಲ್ಲ, ಮೇಲ್ಜಾತಿಯಲ್ಲಿ ಹುಟ್ಟಿದ್ದಾರೆ ಅಂದರು. ಅಲ್ರಿ, ಮೋದಿ ಎಲ್ಲಾದರೂ ಬಾಯಿ ತಪ್ಪಿ ಕೂಡ ನಾನು OBCಯಲ್ಲಿ ಹುಟ್ಟಿದ್ದೀನಿ, ನನ್ನದು OBC ಕೋಟಾದಲ್ಲಿ ನಾನು ಪ್ರಧಾನಿಯಾಗಿದ್ದೀನಿ, ನನ್ನನ್ನು ಯಾರೂ ಇಳಿಸ್ಬೇಡಿ, OBC ಕೋಟಾದಲ್ಲಿ CM ಆಗಿದ್ದೀನಿ ಅಂತ ಹೇಳ್ಕೊಂಡಿದ್ದಾರಾ? ಅದೇ ಇವರ congress ನ ನಮ್ಮ CM siddaramaiah ನವರು ಹೇಳ್ತಾ ಇರ್ತಾರಲ್ಲ ಹಾಗೆ, ಸತೀಶ್ ಜಾರಕಿಹೊಳಿ ಕೇಳ್ತಾ ಇರ್ತಾರಲ್ಲ ಹಾಗೆ, ರಾಜಣ್ಣ ಮಾತಾಡ್ತಾ ಇರ್ತಾರಲ್ಲ ಹಾಗೆ, ಪರಮೇಶ್ವರ್ ಸೈಲೆಂಟಾಗಿ ಒಳಗೆ ಹೊಡಿತಿರ್ತಾರಲ್ಲ ಹಾಗೆ ಜಾತಿ ಹೆಸರು ಹೇಳ್ಕೊಂಡು CM ಪದವಿಗೆ ಕಿತ್ತಾಡಿದ್ದಾರಾ, ಕಿತ್ತಾಡ್ತಾ ಇದ್ದಾರಾ? ಇವರಿಗಾದರೂ ಹೇಳ್ರಿ ಮೊದಲು. ಮೋದಿ ಆ ರೀತಿ ಎಲ್ಲಾದರೂ ಹೇಳಿದ್ದಕ್ಕೆ ಸಾಕ್ಷಿ ಇದ್ರೆ ಸಾಕ್ಷಿ ಇಟ್ಟು ಮಾತಾಡಬೇಕು. ಸುಮ್ಮನೆ rahul gandhi ರೀತಿ ಅಡ್ಡೇಟ್ ಮೇಲೆ ಗುಡ್ಡೇಟು ಅನ್ನೋ ರೀತಿ ಮಾತಾಡಿದರೆ ಆಗಲ್ಲ. ಸರಿ, ಮೋದಿ ಅವರ ಜಾತಿ ಗೊತ್ತಿದೆ, ಹಾಗಾಗಿ revanth reddy ಮಾತಾಡ್ತಾ ಇದ್ದಾರೆ. ಇನ್ನು ಮೂರನೆಯದ್ದು, ಮೋದಿ ಅವರಿಗೆ ಹಿಂದುಳಿದ ವರ್ಗದವರನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಮನಸ್ಸೇ ಇಲ್ವಂತೆ, ಯಾವಾಗಲೂ ಅವರ ವಿರುದ್ಧ ಕೆಲಸ ಮಾಡ್ತಾರೆ ಅಂತ ಹೇಳಿದರು. ಈ revanth reddy ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಸ್ವಾತಂತ್ರ್ಯ ಬಂದಾಗಿಂದ congress ಮಾಡೋಕೆ ಆಗದೇ ಇರೋದನ್ನ OBC ಅವರಿಗೆ narendra modi ಮಾಡಿದ್ದಾರೆ. OBC commission ತಂದವರು ಯಾರು? OBCಗೆ ಸಾಂವಿಧಾನಿಕ ಹಕ್ಕನ್ನು ಕೊಟ್ಟಿದ್ದು ಯಾರು? ಇದು ಅಭಿವೃದ್ಧಿ ಮಾಡಿದ ಹಾಗಲ್ವಾ? ಇದು revanth reddy ಪ್ರಕಾರ OBC ಅವರನ್ನ ಹಾಳು ಮಾಡೋ ಕೆಲಸನ? ಹಾಗಾದ್ರೆ ಈ congress OBC commission ತೆಗೆದ್ರಲ್ಲ, ಅದು OBC ಅವರನ್ನ ಉದ್ಧಾರ ಮಾಡಿದ ಹಾಗ? ಇನ್ನು 1984-85ರಲ್ಲಿ congress ನ ಯುವರಾಜ rahul gandhi ಇದ್ದಾರಲ್ಲ, ಇವರ ಡ್ಯಾಡಿ rajiv gandhi ಮಂಡಲ್ ವರದಿ ಜಾರಿ ಮಾಡೋಕೆ ಸಾಧ್ಯವೇ ಇಲ್ಲ ಅಂದಿದ್ರು OBC ಅವರಿಗೆ ಮೀಸಲಾತಿ ಕೊಡೋದ್ರ ಬಗ್ಗೆ. ಅದು OBC ಅವರನ್ನ ಉದ್ಧಾರ ಮಾಡಿದ ಹಾಗ? ಅದೇ OBC ಮೀಸಲಾತಿ ಕೊಡಿಸಿದ ಮೋದಿ ಈಗ OBCಯನ್ನು ಹಾಳು ಮಾಡಿದ ಹಾಗೆ ಅಂತ ಮಾತಾಡ್ತಾರೆ. ಇದನ್ನೆಲ್ಲ ಈ revanth reddy ಮಾತಾಡೋದೇ ಇಲ್ಲ, ಕೇಳೋದು ಇಲ್ಲ. ಅಯ್ಯೋ, ಇನ್ನೂ ತುಂಬ ಇಂಪಾರ್ಟೆಂಟ್ ವಿಷಯ ಕೇಳಲೇಬೇಕು. ಇಡೀ ಪ್ರಪಂಚಕ್ಕೆ ಕುತೂಹಲ ಇರೋ ಪ್ರಶ್ನೆ. narendra modi ಬಗ್ಗೆ, ಅವರ ಜಾತಿ ಬಗ್ಗೆ ಮಾತಾಡೋ ಯಾವನೇ ಆದರೂ ಇದೊಂದು ಪ್ರಶ್ನೆಗೆ ದಯವಿಟ್ಟು ಉತ್ತರ ಕೊಡ್ರಪ್ಪ. congress ನ ಯುವರಾಜ rahul gandhi ಯ ಜಾತಿ ಯಾವುದು? rahul gandhi ಯ ಧರ್ಮ ಯಾವುದು? rahul gandhi ಯ ಹೆಸರು ಸರ್ಟಿಫಿಕೇಟಲ್ಲಿ ರೌಲ್ ವಿನ್ಸಿ ಅಂತ ಇರೋದು ಯಾಕೆ? ವಿನ್ಸಿ ಅಂದರೆ ಬ್ರಾಹ್ಮಣನ? ಅದು ಯಾವ ಕಡೆಯಿಂದ ಬ್ರಾಹ್ಮಣ ಜಾತಿಯಲ್ಲಿ ವಿನ್ಸಿ ಅಂತ ಬರುತ್ತೆ ಅನ್ನೋದನ್ನ ಇಡೀ ಭಾರತೀಯರು ಮೊದಲ ಬಾರಿಗೆ ಕೇಳಿರ್ತಾರೆ. ಇನ್ನು ಭಾರತೀಯ ಪದ್ಧತಿಯ ಪ್ರಕಾರ ಅವರವರ ತಂದೆಯ ಜಾತಿ ಅವರಿಗೆ ವಂಶ ಪಾರಂಪರ್ಯವಾಗಿ ಬರುತ್ತೆ. ನನ್ನ ತಂದೆಯ ಜಾತಿ ನನಗೆ ಬರುತ್ತೆ, ನನ್ನ ಮಗನಿಗೆ ನನ್ನ ಜಾತಿ ಇರುತ್ತೆ. ಆದರೆ ಈ rahul gandhi ಯ ತಂದೆ ಯಾರು ಹೇಳಿ? rajiv gandhi. ಅವರ ಅಪ್ಪ ಯಾರು?
ಅವರ ಜಾತಿ ಯಾವುದು? ಸರಿ, ನೆಹರು ಹೇಳಿದವರೇ ಕೆಲ ಪುಸ್ತಕಗಳಲ್ಲಿ ಬರೆದಿದ್ದಾರೆ. ಅದರ ರೀತಿ ನಾನು ಸ್ವಲ್ಪ ಲಾಜಿಕ್ಕಾಗಿ ಹೇಳಿಬಿಡ್ತೀನಿ. ರಾಜೀವ್ ಗಾಂಧಿಯ ಅಪ್ಪ ಫಿರೋಜ್ ಗಾಂಧಿ ಪಾರ್ಸಿ ಅಂತ ಹೇಳ್ತಾರೆ. ಈಗ ಅವರು ಪಾರ್ಸಿ ಆದಮೇಲೆ rajiv gandhi ಪಾರ್ಸಿ ಆಗಬೇಕಿತ್ತು. rajiv gandhi ಪಾರ್ಸಿ ಆದರೆ rahul gandhi ಕೂಡ ಪಾರ್ಸಿ ಆಗಬೇಕು. ಆದರೆ ಬ್ರಾಹ್ಮಣ ಹೇಗೆ ಆದರು ಅಂತ indira gandhi ಬ್ರಾಹ್ಮಣರ? ಹಾಗೇನಾದರೂ ಆದರೆ ಭಾರತೀಯ ಸಂಸ್ಕೃತಿಯಲ್ಲಿ ಆ ರೀತಿ ಬರೋದೇ ಇಲ್ವಲ್ಲ. ಫಿರೋಜ್ ಗಾಂಧಿ, rajiv gandhi, rahul gandhi, ಗಾಂಧಿ ಅನ್ನೋದನ್ನು ಉಳಿಸಿಕೊಂಡಿದ್ದಾರೆ. ಆದರೆ ಜಾತಿ ಬ್ರಾಹ್ಮಣ ಅಂತಾರೆ. ಇದ್ಯಾಕೋ ಲೆಕ್ಕ ಹಾಕ್ತಾ ಇದ್ರೆ ಕೆಮಿಸ್ಟ್ರಿ, ಬಯಾಲಜಿ ಸೇರಿಸಿ ಮ್ಯಾಥಮೆಟಿಕ್ಸಿಂದ ಲೆಕ್ಕ ಹಾಕ್ತಾ ಇದ್ರೂ ಉತ್ತರ ಸಿಗ್ತಿಲ್ಲ. ಯಾಕೆ ಅನ್ನೋ ಸತ್ಯವನ್ನು ಈಗಾಗಲೇ ಬಹಳಷ್ಟು ವಿಡಿಯೋಗಳನ್ನು ಮಾಡಿ ನಾನು ತಿಳಿಸಿದ್ದೇನೆ. ಆದರೂ ಸ್ವಲ್ಪ ಸಿಂಪಲ್ಲಾಗಿ ಹೇಳಿಬಿಡ್ತೀನಿ. ಫಿರೋಜ್ ಗಾಂಧಿಯ ನಿಜವಾದ ಹೆಸರು ಫಿರೋಜ್ ಖಾನ್. ಈ ಫಿರೋಜ್ ಖಾನ್ ಇಂದಿರಾ ಪ್ರಿಯದರ್ಶಿನಿಯನ್ನ ಲವ್ ಮಾಡ್ತಾರೆ. ನಂತರ ಲಂಡನ್ಗೆ ಕರ್ಕೊಂಡು ಹೋಗಿ ಅಲ್ಲಿನ ಒಂದು ಮಸೀದಿಯಲ್ಲಿ ಇಂದಿರಾ ಪ್ರಿಯದರ್ಶಿನಿಯನ್ನ ಇಸ್ಲಾಂಗೆ ಮತಾಂತರ ಮಾಡಿ ಮದುವೆ ಆಗ್ತಾರೆ. ನಂತರ ಗಾಂಧೀಜಿ ಅವರು ಇವರನ್ನ ಅಲ್ಲಿಗೆ ಕರೆಸಿ ಇಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ ಮದುವೆ ಮಾಡ್ತಾರೆ. ಆದರೆ ಈ ಫಿರೋಜ್ ಖಾನ್ ತಾಯಿ ಪಾರ್ಸಿ ಆಗಿದ್ರು ಅಷ್ಟೇ. ಹಾಗಾಗಿ ಈ ಫಿರೋಜ್ ಖಾನ್ ಗಂಡಿ ಅನ್ನೋ ವ್ಯಕ್ತಿಯನ್ನ ಫಿರೋಜ್ ಗಾಂಧಿ, ಈತ ಪಾರ್ಸಿ ಅನ್ನೋದನ್ನ ಬಿಂಬಿಸ್ತಾರೆ. ಇದನ್ನ ಆಗಿನ ಕಾಲದಲ್ಲಿ ಗಾಂಧೀಜಿ ಹೇಳಿದ್ರಿಂದ ಬಹಳಷ್ಟು ಜನರು ನಂಬ್ತಾರೆ. ಜೊತೆಗೆ ಜವಾಹರ್ಲಾಲ್ ನೆಹರು ಹೇಳಿದವರು ಕೆಲ ಪುಸ್ತಕಗಳನ್ನು ಬರೆದು ಫಿರೋಜ್ ಗಾಂಧಿಯನ್ನ ಪಾರ್ಸಿ ಅನ್ನೋದನ್ನ ಇತಿಹಾಸದಲ್ಲಿ ಬಿಂಬಿಸುವ ಪ್ರಯತ್ನವನ್ನ ಮಾಡ್ತಾರೆ. ಆದರೆ ಸತ್ಯ ತಿಳಿಬೇಕು ಅಂದರೆ ನೆಹರು ಅವರ ಪ್ರೀತಿಯ ಪರ್ಸನಲ್ ಸೆಕ್ರೆಟರಿ ಆಗಿದ್ದ M.O. Mathai ಅವರ my days with Nehru ಪುಸ್ತಕವನ್ನು ಓದಿದರೆ ನಿಮಗೆ ತಿಳಿಯುತ್ತೆ. ಇಲ್ಲಿ ರಾಹುಲ್ ಗಾಂಧಿಯ ಧರ್ಮ, ಜಾತಿಯನ್ನ ಇದುವರೆಗೆ ರಾಹುಲ್ ಗಾಂಧಿಯೇ ಹೇಳೋಕೆ ಆಗದೆ ಅನುಮಾನದಲ್ಲಿದ್ದಾರೆ. ಇನ್ನು ಈ ರಾಹುಲ್ ಗಾಂಧಿಯ ತಂಗಿ ಪಿಂಕಾ ಗಾಂಧಿ ಬಗ್ಗೆ ನೋಡಿದ್ರೆ ಈಕೆ ಕೂಡ ಬ್ರಾಹ್ಮಣರು ಅಂತ ಹೇಳಿಕೊಳ್ತಾರೆ. ಆದರೆ ಈಕೆ ಗಂಡ ರಾಬರ್ಟ್ ವಾದ್ರಾ, ಈತ ಕ್ರಿಶ್ಚಿಯನ್. ಆದರೆ ಈ ರಾಬರ್ಟ್ ವಾದ್ರಾ ತಂದೆ ರಾಜೇಂದ್ರ ವಾದ್ರಾ, ಇವರು ಹಿಂದೂ. ರಾಜೇಂದ್ರ ವಾದ್ರಾ ಪತ್ನಿ ಅಂದ್ರೆ ಈ ರಾಬರ್ಟ್ ವಾದ್ರಾ ಅಮ್ಮ ಇದ್ರಲ್ಲ, ಅವರು ಆಂಗ್ಲೋ ಇಂಡಿಯನ್ ಅಂದ್ರೆ ಕ್ರಿಶ್ಚಿಯನ್. ಅಪ್ಪ ಹಿಂದೂ ಆದ್ರೆ ಮಗ ಕ್ರಿಶ್ಚಿಯನ್, ಹೆಂಡತಿ ಬ್ರಾಹ್ಮಣ. ಎಂಥ ಅದ್ಭುತ ನೋಡ್ರಿ, ರಾಜಕೀಯಕ್ಕೆ ಎಂತೆಂಥ ನಾಟಕಗಳು ಅಂತ. congress ನ ಈ ಕುಟುಂಬದ ಕತೆ ಅಗೆದಷ್ಟು ಆಳಕ್ಕೆ ಹೋಗ್ತಾನೆ ಇರುತ್ತೆ. ಕೇವಲ ಇವರು ಮಾತಾಡೋದ್ರಲ್ಲಿ ಮಾತ್ರ ಲಾಜಿಕ್ ಇರಲ್ಲ ಅಂದ್ಕೋಬೇಡಿ. ಇವರು ಈ congress ಪಕ್ಷದವರು ಮಾತಾಡೋಕೆ ಶುರು ಮಾಡೋ ಜಾತಿ ಧರ್ಮದಲ್ಲೂ ಈ ಕುಟುಂಬಕ್ಕೆ ಲಾಜಿಕ್ ಇಲ್ಲ, ಕ್ಲಾರಿಟಿ ಕೂಡ ಇಲ್ಲ. ಮೊದಲು ಕಾಂಗ್ರೆಸ್ಸಿಗರು ಇದನ್ನು ರಿಸರ್ಚ್ ಮಾಡ್ರಪ್ಪ. ಇದಕ್ಕೆ ಇವತ್ತಿಗೂ ಜನಕ್ಕೆ ಉತ್ತರ ಕೊಡೋಕೆ ಆಗ್ತಾ ಇಲ್ಲ. ಇಲ್ಲಿ sonia gandhi ಹೇಳ್ತಾರೋ, rahul gandhi ಹೇಳ್ತಾರೋ, siddaramaiah ಹೇಳ್ತಾರೋ, ಮಲ್ಲಿಕಾರ್ಜುನ ಖರ್ಗೆ ಹೇಳ್ತಾರೋ, ಅಥವಾ ಮೋದಿ ಜಾತಿ ಬಗ್ಗೆ ಮಾತಾಡ್ತಾ ಇರೋ revanth reddy ಹೇಳ್ತಾರೋ, ಇಲ್ಲ ಕೆಲವರು ರಾಹುಲ್ ಗಾಂಧಿಯ ಗುಲಾಮರಂತೆ ಮಾತಾಡ್ತಾರಲ್ಲ ಕೆಲವೊಂದು ಚಾನಲ್ಗಳು, ಯೂಟ್ಯೂಬ್ನವರು ನಮ್ಮವರೇ, ಅವರೇ ಹೇಳ್ರಪ್ಪ, ಪರವಾಗಿಲ್ಲ, ನನಗೆ ಗೊತ್ತಿಲ್ಲ, ಯಾರು ಬೇಕಾದರೂ ಹೇಳಿ.
ಈಗ revanth reddy ಅವರು ಮೋದಿ ಜಾತಿ ಬಗ್ಗೆ ರಿಸರ್ಚ್ ನಡೆಸಿದ್ದಾರೆ. ಹಾಗಾಗಿ ಇವರೇ ಇದನ್ನು ಕೂಡ ರಿಸರ್ಚ್ ಮಾಡಿ ಹೇಳಿದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಇನ್ನು ಈ rahul gandhi ಜಾತಿ ಧರ್ಮ ಹಾಳಾಗೋಗ್ಲಿ, ಅವನೇನು ಭಾರತದವನೋ ಅಲ್ವೋ ಅನ್ನೋದೇ ಇನ್ನೂ ಚರ್ಚೆಯಲ್ಲಿದೆ. ಆ ಕೇಸು ಕೋರ್ಟಲ್ಲಿ ಬಿದ್ದಿದೆ. ಇನ್ನು ಒಂದು ವಿಷಯ ಅಂದರೆ, ಗುಜರಾತಲ್ಲಿ OBCಯನ್ನು ಗುರುತಿಸಿದ್ದು 1994ರಲ್ಲಿ. ಆಗ ಇದ್ದದ್ದು congress ಸರ್ಕಾರ. ಈ revanth reddy ನೋಡಿದರೆ ಮೋದಿ ಬಂದ ಮೇಲೆ ಹಿಂದುಳಿದ ವರ್ಗಕ್ಕೆ ಸೇರಿಸಿಕೊಂಡಿದ್ದಾರೆ ಅಂತಾರೆ. ಇನ್ನೆಂಥ ರಿಸರ್ಚು ನೋಡ್ರಿ. ಈ congressನಲ್ಲಿರೋರು ಸ್ವಲ್ಪ ಸರಿಯಾಗಿ ಹೋಮ್ವರ್ಕ್ ಮಾಡಿ ಮಾತಾಡ್ರಪ್ಪ. ಸುಮ್ಮನೆ ಅರ್ಧಂಬರ್ಧ ತಿಳ್ಕೊಂಡು ಅಲ್ಪಜ್ಞಾನಿ ಮಹಾಗರ್ವಿ ಅನ್ನೋ ರೀತಿ ಮಾತಾಡಬೇಡಿ. ದೇಶದ ಪ್ರಧಾನಿ ಬಗ್ಗೆ ಮಾತಾಡುವಾಗ ಸ್ವಲ್ಪ ಸರಿಯಾಗಿ ತಿಳ್ಕೊಂಡು ಮಾತಾಡಿದರೆ ಒಳ್ಳೆಯದು. ಹಾಗೆ ಕಾಂಗ್ರೆಸ್ಸಿಗರು rahul gandhiಯ ಜಾತಿ ಯಾವುದು ಅಂತ ಆದಷ್ಟು ಬೇಗ ಕಮೆಂಟ್ಸಲ್ಲಿ ತಿಳಿಸಿ. ಇಲ್ಲ ಅಂತ ಅಂದರೆ ಇಲ್ಲಿ ನಮ್ಮ ವೀಕ್ಷಕರು ನೀವು ತಿಳಿಸ್ರಪ್ಪ, rahul gandhi ಅನ್ನೋ ವ್ಯಕ್ತಿದು ಯಾವ ಜಾತಿ ಯಾವ ಧರ್ಮ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, revanth reddy Modi ಅವರ ಜಾತಿಯ ಬಗ್ಗೆ ಮಾತಾಡಿದ್ದಕ್ಕೆ ನನ್ನ ಕೆಲವೊಂದು ಪ್ರಶ್ನೆಗಳು ಜೊತೆಗೆ ಹೋಮ್ವರ್ಕನ್ನು ಮಾಡಿ ನಾನು ನಿಮಗೆ ಕೊಟ್ಟಿರೋ ಉತ್ತರಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.